ಈ ಥರ ಮನೆಯಲ್ಲೇ eggfriedrice ಮಾಡಿಕೊಂಡ್ರೆ ಹೊರಗಡೆ ಹೋಗಿ ತಿನ್ನೋದೇ ಬೇಕಾಗಿಲ್ಲ. ಆರಾಮಾಗಿ ಮನೆಯಲ್ಲೇ ಮಕ್ಕಳು ಎಲ್ಲರೂ ತಿನ್ಬೋದು. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಎಗ್ ಫ್ರೈಡ್ ರೈಸಿಗೆ ಬೇಕಾಗಿರುವ ಪದಾರ್ಥಗಳು, ನಾನು ಒಂದು ಮೂರು ಎಗ್ ತೊಗೊಂಡಿದ್ದೀನಿ. ನೀವು ಬೇಕಂದ್ರೆ ನಾಲ್ಕು ಎಗ್ ಆದರೂ ತೊಗೋಬೋದು. ನಾನು ಎರಡು ಪಾವಷ್ಟು ರೈಸ್ ಮಾಡಿಕೊಂಡು ತಣ್ಣಗೆ ಮಾಡಿ ಇಟ್ಟಿದ್ದೀನಿ. ಈ ಥರ ಉದುರುದ್ರಾಗಿ ಮಾಡ್ಕೋಬೇಕು. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅಲ್ಲ ತಗೊಂಡು ಕ್ಲೀನಾಗಿ ತೊಳೆದು ಸಿಪ್ಪೆ ತೆಗೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜು ಉಳ್ಳಾಗಡ್ಡಿ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಲೆಕೋಸು, ಎಲೆಕೋಸನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ದುದ್ದ. ಒಂದು ಮೂರು ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೀನ್ಸ್, ಬೀನ್ಸನ್ನು ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟ್, ಕ್ಯಾರೆಟನ್ನು ಕ್ಲೀನಾಗಿ ತೊಳೆದು ಮೇಲೆ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು, ಕರಿಮೆಣಸಿನ ಪುಡಿ, ಎಣ್ಣೆ, green chilli sauce, soya sauce, vinegar, ಸ್ವಲ್ಪ ಟೇಸ್ಟಿಂಗ್ ಸಾಲ್ಟ್. ಇದನ್ನು ಅಜಿನೋಮೋಟೊ ಕೂಡ ಅಂತಾರೆ. eggfriedrice ಹೇಗೆ ಮಾಡೋದು ನೋಡೋಣ ಬನ್ನಿ. ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಎಗ್ ಹಾಕೋಣ. ಕಡಾಯಿಗೆ ಎಗ್ ಹಾಕ್ಕೊಂಡಿವಲ್ಲ, ಈಗ ಇದನ್ನ ಕಲಿಸ್ಕೊಂಬಿಡೋಣ. ಈ ಥರ ಫ್ಲೇಮು ಮೀಡಿಯಮ್ ಫ್ಲೇಮಲ್ಲೇ ಈ ಥರ ಕಲಿಸ್ಕೊಂತ ಫ್ರೈ ಮಾಡ್ಕೋಬೇಕು. ಎಗ್ ಚೆನ್ನಾಗಿ ಫ್ರೈ ಆಗಿದಾವಲ್ಲ, ಈಗ ಇದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೋಣ. ಒಂದು ಚಿಟಿಕೆ ಅಷ್ಟು ಕರಿಮೆಣಸಿನ ಪುಡಿ ಹಾಕೋಣ. ಕಲಸ್ಕೊಂಬಿಡೋಣ. ಈ ಥರ ಎಗ್ ಸಪ್ರೇಟಾಗಿ ಮಾಡಿಕೊಂಡು eggfriedrice ಮಾಡಿದ್ರೆ ತುಂಬ ಟೇಸ್ಟಿಯಾಗಿರ್ತೈತಿ, ರೆಸ್ಟೋರೆಂಟ್ ಸ್ಟೈಲಲ್ಲಿ ಬರ್ತೈತಿ. ಈಗ ಫ್ರೈ ಆಗಿದೆ ಅಲ್ಲ, ಈಗ ಇದನ್ನ ಒಂದು ಪ್ಲೇಟಿಗೆ ತಕೊಂಬಿಡೋಣ. ಫ್ಲೇಮು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಬಿಟ್ಟಿವಲ್ಲ, ಈಗ ಇದನ್ನ ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ. ನಾನು ಮತ್ತೆ ಅದೇ ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ಒಂದು ಮೂರು ಸ್ಪೂನ್ ಅಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸಣ್ಣದಾಗಿ ಬೆಳ್ಳುಳ್ಳಿ, ಈಗ ಇದನ್ನು ಹಾಕೋಣ. ಹಾಗೇನೆ ಅಲ್ಲ ಹಾಕೋಣ, ಕಲಿಸ್ಕೊಂಡ್ಬಿಡೋಣ. ಅಲ್ಲ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಮೀಡಿಯಂ ಫ್ಲೇಮಲ್ಲಿ. ಅಲ್ಲ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗಿದೆ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೋಣ. ಕಲಿಸ್ಕೊಂಬಿಡೋಣ. ಉಳ್ಳಾಗಡ್ಡಿ ಏನು ಜಾಸ್ತಿ ಫ್ರೈ ಆಗೋದೇನು ಬೇಡ, ಒಂದ್ ಎರಡು ನಿಮಿಷ ಎಣ್ಣೆಗೆ ಫ್ರೈ ಮಾಡ್ಕೊಂಬಿಡೋಣ. ಈ ಥರ ಕಲಿಸ್ಕೊಂತ ಎರಡು ನಿಮಿಷ ಆಗಿದೆ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗಿದಾವೆ. ಈಗ ಇದಕ್ಕೆ ಕ್ಯಾಬೇಜ್ ಹಾಕೋಣ. ಹಾಗೇನೆ ಕ್ಯಾರೆಟ್ ಹಾಕೋಣ, ಬೀನ್ಸ್ ಹಾಕೋಣ, ಹಸಿಮೆಣಸಿನ್ಕಾಯಿ ಹಾಕೋಣ, ಕಲಿಸ್ಕೊಂಬಿಡೋಣ. ಇವೆಲ್ಲ ಜಾಸ್ತಿ ಫ್ರೈ ಆಗೋದೇನು ಬೇಡ, ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಬಿಡೋಣ ಹೈ ಫ್ಲೇಮಲ್ಲಿ. ಈ ಥರ ಕಲಿಸ್ಕೊಂತ ಕಲಿಸ್ಕೊಂಡ್ಬಿಟ್ಟಿವಲ್ಲ, ಇದಕ್ಕೆ ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕೋಣ. ಉಪ್ಪು ಜಾಸ್ತಿ ಹಾಕಿಲ್ಲ, ತರಕಾರಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಕೊಂಡಿದ್ದೀನಿ. ಎರಡು ನಿಮಿಷ ಆಗಿದೆ, ಎಲ್ಲ ತರಕಾರಿನೂ ಒಂದು ಸ್ವಲ್ಪ ಫ್ರೈ ಆಗಿದಾವೆ. ಈಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೈಸ್, ಈಗ ಇದಕ್ಕೆ ರೈಸ್ ಹಾಕೋಣ. ಕಲಸ್ಕೊಂಬಿಡೋಣ. ಈಗ ರೈಸ್ ಎಲ್ಲ ಕಲಸ್ಕೊಂಡ್ಬಿಟ್ಟಿವಲ್ಲ, ಈಗ ಇದಕ್ಕೆ ಎರಡು ಸ್ಪೂನು ಸೋಯಾ ಸಾಸ್ ಹಾಕೋಣ. ಫ್ಲೇಮು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೋಬೇಕು. ಗ್ರೀನ್ ಚಿಲ್ಲಿ ಸಾಸ್ ಹಾಕೋಣ ಒಂದೆರಡು ಸ್ಪೂನು. ನಾನು ಎರಡೇ ಸ್ಪೂನ್ ತಗೊಂಡಿದ್ದೆ, ಜಾಸ್ತಿ ಹಾಕೋದು ಬೇಡ. ಟೇಸ್ಟಿಂಗ್ ಸಾಲ್ಟ್ ಹಾಕೋಣ.
ಸಾಕಿಷ್ಟು. ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಈಗ ರೈಸಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ, ಸಾಕು. ಸಾಸುಗಳಲ್ಲಿ ಕೂಡ ಉಪ್ಪು ಇರ್ತತಲ್ಲ, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು. ವಿನಿಗರ್ ಹಾಕೋಣ, ಒಂದೆರಡು ಸ್ಪೂನು. ಕರಿಮೆಣಸಿನ ಪುಡಿ ಹಾಕೋಣ, ಒಂದು ಸ್ಪೂನ್ ಹಾಕಿ ಒಂದು ಸ್ವಲ್ಪ ಹಾಕ್ತಿದ್ದೀನಿ. ಕಲಸ್ಕೊಂಬಿಡೋಣ. ಫ್ಲೇಮು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ರೈಸ್. ಈಗ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಎಗ್, ರೈಸಿಗೆ ಹಾಕಿ ಕಲಸ್ಕೊಂಬಿಡೋಣ. ಇದನ್ನೆಲ್ಲ ಕಲಸ್ಕೋಬೇಕಾದ್ರೆ ಹೈ ಫ್ಲೇಮಲ್ಲೇ ಕಲಸ್ಕೋಬೇಕು. ರೈಸ್ ನಾವು ರೈಸ್ ತಣ್ಣಗೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈಗ ಬಿಸಿ ಆಗ್ಬೇಕಲ್ಲ, ಅದಕ್ಕೆ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಕಲಸ್ಕೋಬೇಕು. ಈ ತರ ಮನೆಯಲ್ಲೇ eggfriedrice ಮಾಡ್ಕೊಂಡ್ರೆ ಹೊರಗಡೆ ಹೋಗಿ ತಿನ್ನೋದೇ ಬೇಕಾಗಿಲ್ಲ, ಆರಾಮಾಗಿ ಮನೆಯಲ್ಲೇ ಮಕ್ಕಳು ಎಲ್ಲರೂ ತಿನ್ಬೋದು. ರೆಡಿ ಆಗಿದೆ eggfriedrice. ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಬಿಡೋಣ. ರೆಡಿಯಾಗಿದೆ eggfriedrice. ಇದನ್ನು ಈವ್ನಿಂಗ್ ಸ್ನ್ಯಾಕ್ ಥರ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಮಧ್ಯಾಹ್ನಕ್ಕೆ ಲಂಚ್ಗೆ ಆದರೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರ್ತೈತಿ. ಈ ಥರ ಮಾಡಿಕೊಂಡ್ರೆ ಟೇಸ್ಟ್ ಮಾತ್ರ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರ್ತೈತಿ, ತುಂಬ ಟೇಸ್ಟಿಯಾಗಿರ್ತೈತಿ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಕುಕ್ಕಿಂಗ್ ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.